ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಈ ದಿನ ಹನುಮದ್ ವ್ರತವನ್ನ ನಾವು ಯಾಕೆ ಆಚರಣೆಯನ್ನ ಮಾಡಬೇಕು, ಇದರಿಂದ ಆಗುವಂತಹ ಲಾಭಗಳೇನು, ಜೊತೆಗೆ ಸರಳವಾಗಿ ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಪೂಜೆಗೆ ಶುಭ ಮುಹೂರ್ತಗಳು ಎಲ್ಲದೂ ಕೂಡ ವಿಚಾರಗಳನ್ನ ಇವತ್ತು ನಿಮ್ಗೆ ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹನುಮದ್ ವ್ರತವನ್ನ ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ಆಚರಿಸಲಾಗುತ್ತದೆ. ಆದರೆ ಕೆಲವರು ಇದರ ಬಗ್ಗೆ ತಪ್ಪು ತಿಳುವಳಿಕೆಯಿಂದ ಇದನ್ನ ಹನುಮ ಜಯಂತಿ ಅಂತಾನೂ ಕೂಡ ಆಚರಣೆಯನ್ನ ಮಾಡಲಾಗುತ್ತದೆ, ಮತ್ತೆ ಹನುಮ ಜಯಂತಿ ಅಂತಾನೂ ಕೂಡ ಇದನ್ನ ಕರೆಯುತ್ತಾರೆ. ಇದು ತಪ್ಪು. ಯಾಕಂದ್ರೆ ಹನುಮ ಜಯಂತಿ ಆಚರಣೆಯನ್ನ ಚೈತ್ರ ಮಾಸದ ಶುದ್ಧ ಹುಣ್ಣಿಮೆಯಂದು ನಾವು ಹನುಮ ಜಯಂತಿ ಅಂತ, ಹನುಮ ಅವತರಿಸಿದ ದಿನ ಅಂತ ಇದನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ಅದನ್ನ ನಾವು ಚೈತ್ರ ಮಾಸದಲ್ಲಿ ಆಚರಣೆ ಮಾಡುವಂತಹ ಆಚರಣೆಯನ್ನ ನಾವು ಹನುಮ ಜಯಂತಿ ಅಂತ ಆಚರಣೆಯನ್ನ ಮಾಡ್ತೀವಿ. ಆದ್ರೆ ಮಾರ್ಗಶಿರ ಮಾಸದ ಶುದ್ಧ ತ್ರಯೋದಶಿಯಂದು hanumad vrata ಬ್ರಹ್ಮದೇವರ ಆದೇಶದಂತೆ ದೇವತೆಗಳು ಆಚರಿಸಿ ಪ್ರಖ್ಯಾತಗೊಳಿಸಿದಂತಹ ದಿನ ಇದು ಅಂತಾನೆ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ರು ಕೂಡ ಈ ದಿನವನ್ನ hanumad vrata ಅಂತ ಆಚರಣೆಯನ್ನ ಮಾಡ್ಬೇಕು. ಹನುಮ ಜಯಂತಿ ಬರೋದು ಚೈತ್ರ ಮಾಸದಲ್ಲಿ. ಇವಾಗ ಹನುಮ ಜಯಂತಿ ಮತ್ತು ಹನುಮದ್ ವ್ರತದ ಬಗ್ಗೆ ಇರುವಂತಹ ವ್ಯತ್ಯಾಸ ನಮ್ಗೆಲ್ಲ ಗೊತ್ತಾಯ್ತಲ್ವಾ? ಈ ಮಾರ್ಗಶಿರ ಮಾಸದಲ್ಲಿ ಹನುಮನ್ ವ್ರತವನ್ನ ಶ್ರೀರಾಮ ಆಂಜನೇಯನ ಒಂದು ಪ್ರೀತ್ಯರ್ಥವಾಗಿ ಧೈರ್ಯ, ಕೀರ್ತಿ, ಯಶಸ್ಸು, ಆರೋಗ್ಯ, ಆಯಸ್ಸನ್ನ ಒಂದು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕಾಗಿ ಹನುಮದ್ ವ್ರತವನ್ನ ಆಚರಣೆಯನ್ನ ಮಾಡಲಾಗುತ್ತೆ. ಮಾರ್ಗಶಿರ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿಯು ಹನುಮದ್ ವ್ರತವು 24ನೇ ತಾರೀಕು ಅಂದ್ರೆ ಭಾನುವಾರ ಬೆಳಿಗ್ಗೆ 6:25 ಇದು ಪ್ರಾರಂಭವಾಗುತ್ತದೆ. ಇದು ಮುಕ್ತಾಯ ಆಗುವಂಥದ್ದು ಡಿಸೆಂಬರ್ 25ನೇ ತಾರೀಕು ಸೋಮವಾರ 5:56 ಇದು ಕೊನೆಯಾಗುತ್ತದೆ. ನಾವು ವಿಶೇಷವಾಗಿ ಹನುಮದ್ ವ್ರತವನ್ನ ಆಚರಣೆಯನ್ನ ಮಾಡ್ಕೊಬೇಕಾಗಿರೋದು ಸೂರ್ಯೋದಯದ ಸಮಯವಾಗಿರೋದ್ರಿಂದ ಭಾನುವಾರ 24ನೇ ತಾರೀಕು ಇದನ್ನ ಆಚರಣೆಯನ್ನ ಮಾಡ್ತೀವಿ. ಈ ಪೂಜೆಯನ್ನ ನಾವು ಸರಳವಾಗಿ ಅಂದ್ರೆ ಮನೆಯಲ್ಲಿ ಹನುಮಂತನ ಫೋಟೋವನ್ನ ಇಟ್ಟು ನಾವು ಅದಕ್ಕೆ ಹೂಮಾಲೆಯನ್ನ ಏರಿಸಿ ಅದರಲ್ಲೂ ವಿಶೇಷವಾಗಿ ವೀಳ್ಯದೆಲೆಯನ್ನ ಹಾರವನ್ನ ಅರ್ಪಿಸುವುದು, ಜೊತೆಗೆ ತುಳಸಿ ಹಾರವನ್ನ ಅರ್ಪಿಸೋದ್ರಿಂದ ನಮ್ಗೆ ವಿಶೇಷವಾದ ಫಲಗಳು ದೊರೆಯುತ್ತವೆ ಅಂತಾನೆ ಹೇಳ್ಬೋದು. ದೀಪ ಧೂಪಗಳನ್ನ ಹಚ್ಚಿ ನೈವೇದ್ಯವನ್ನ ಮಾಡಿಟ್ಟು ವಿಶೇಷವಾದ ದೀಪಾರಾಧನೆಯನ್ನ ಮಾಡೋದ್ರಿಂದ ನಮ್ಮ ಕೋರಿಕೆಗಳು ಶೀಘ್ರ ಫಲವನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಪೂಜಾ ಸಮಯವನ್ನ ನಾವು ಯಾವ ಸಮಯದಲ್ಲಿ ಮಾಡಿದರೆ ಒಂದು ವಿಶೇಷವಾದ ಫಲಗಳು ನಮ್ಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ಮಾರ್ಗಶಿರ ಮಾಸದಲ್ಲಿ ಬ್ರಾಹ್ಮಿ ಪೂಜೆಗೆ ತುಂಬಾನೇ ಮಹತ್ವವಿದೆ ಅಂತಾನೆ ಹೇಳಲಾಗುತ್ತೆ. ಆದ್ರಿಂದ ಭಾನುವಾರ ನಾವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ 4:50 5:40ವರೆಗೂ ಒಳ್ಳೆ ಶುಭ ಮುಹೂರ್ತ ಇರುತ್ತದೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೋಬಹುದು. ಇದಾದ ಮೇಲೆ ಪ್ರಾತಃ ಮುಹೂರ್ತ ಬರುತ್ತೆ. 5:05 6:29ವರೆಗೂ ಕೂಡ ನಾವು ಪೂಜೆಯನ್ನ ಮಾಡ್ಕೋಬಹುದು. ಜೊತೆಗೆ ಬೆಳಗಿನ ಮುಹೂರ್ತ ಅಂತ ಬರುತ್ತೆ. 8:06 10:02ವರೆಗೂ ಕೂಡ ಪೂಜೆಯನ್ನ ಮಾಡ್ಕೋಬಹುದು. ಈ ಮೂರು ಮುಹೂರ್ತದಲ್ಲಿ ಮಾಡೋದಿಕ್ಕೆ ಪೂಜೆಯನ್ನ ಆಗ್ಲಿಲ್ಲ ಅನ್ನೋರು ಅಭಿಜಿತ್ ಮುಹೂರ್ತದಲ್ಲಿ ಅಂದ್ರೆ 11:55 12:41ವರೆಗೂ ಕೂಡ ನೀವು ನಾವು ಅಭಿಜಿತ್ ಮುಹೂರ್ತದಲ್ಲಿ ಈ ಹನುಮದ್ ವ್ರತವನ್ನ ಆಚರಣೆಯನ್ನ ಮಾಡ್ಕೋಬಹುದು.
ಈ ಹನುಮದ್ ವ್ರತಕ್ಕೆ ಯಾಕೆ ಇಷ್ಟೊಂದು ವಿಶೇಷತೆ ಮತ್ತು ಮಹತ್ವವಿದೆ ಅಂತ ನೋಡೋದಾದರೆ, ಪಾಂಡವರು ಕೌರವರ ದುರಾಸೆ ಮತ್ತು ವಂಚನೆಯಿಂದ 12 ವರ್ಷಗಳ ವನವಾಸವನ್ನು ದ್ವೈತವನದಲ್ಲಿ ಕಳೆದಾಗ ಅಲ್ಲಿಗೆ ವೇದವ್ಯಾಸರು ಬಂದು ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಕೆಲವೊಂದು ಉಪದೇಶಗಳನ್ನು ನೀಡುತ್ತಾರೆ. ಜೊತೆಗೆ ಒಂದು ವ್ರತವನ್ನು ಕೂಡ ಮಾಡಲು ಹೇಳುತ್ತಾರೆ. ಅದೇ ಹನುಮಂತ ವ್ರತ. ಇದು ತುಂಬಾ ಬಹಳನೇ ಶ್ರೇಷ್ಠವಾದ ವ್ರತ ಮತ್ತು ಶೀಘ್ರ ಫಲದಾಯಕವಾದ ವ್ರತ. ಇದರ ಆಚರಣೆಯಿಂದ ನಿಮ್ಮೆಲ್ಲ ಕಷ್ಟಗಳು ಪರಿಹಾರವಾಗಿ ನಷ್ಟವಾದ ರಾಜ್ಯ ಪುನಃ ಪ್ರಾಪ್ತಿಯಾಗುತ್ತದೆ ಅಂತ ತಿಳಿಸಿದ್ರಂತೆ. ಆಗ ಧರ್ಮರಾಜರು ಕೇಳ್ತಾರೆ, ಈ ವ್ರತ ಯಾವುದು,
ಇದರ ಆಚರಣೆ ಹೇಗೆ, ಯಾರು ಈ ವ್ರತಕ್ಕೆ ಅಧಿದೇವತೆ, ಹಿಂದೆ ಯಾರು ಈ ವ್ರತವನ್ನ ಮಾಡಿ ಯಶಸ್ಸನ್ನು ಪಡೆದಿದ್ದಾರೆ ಅಂತ ಕೇಳ್ತಾರಂತೆ.
ಆಗ ವೇದವ್ಯಾಸರು, ವ್ರತದ ಹೆಸರು ಹನುಮದ್ವ್ರತ, ಇದನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನದಂದು ಆಚರಿಸಬೇಕು. ಇದರ ದೇವತೆ ವಾಯುವಿನ ಅವತಾರವಾದ ಹನುಮಂತ ದೇವರು. ಶ್ರದ್ಧೆಯಿಂದ ಹನುಮಂತ ದೇವರನ್ನು ಉಪವಾಸ ಮಾಡಬೇಕು. ಈ ಹಿಂದೆ ಈ ವ್ರತವನ್ನು ಶ್ರೀರಾಮಚಂದ್ರನು ಮಾಡಿ ತನ್ನ ಭಕ್ತರ ಅನುಗ್ರಹಿಸಿದ ಎಂದು ಹೇಳ್ತಾರಂತೆ. ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನದಂದು ಯಾರು ಈ ಹನುಮದ್ ವ್ರತವನ್ನು ಭಕ್ತಿಯಿಂದ ಆಚರಿಸುತ್ತಾರೋ ಅವರ ಸಕಲ ಅಭೀಷ್ಟವೂ ಲಭ್ಯವಾಗುವುದು ಎಂದು ವರವನ್ನು ಕೊಡ್ತಾರಂತೆ. ಜೊತೆಗೆ ಈ ದಿನ ಹನುಮಂತ ದೇವರನ್ನ ನೆನೆದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ.
ಯಾರೆಲ್ಲ ಸಂಪೂರ್ಣ ಭಕ್ತಿಯಿಂದ ಈ ವ್ರತವನ್ನು ಆಚರಿಸುತ್ತಾರೋ ಅವರಿಗೆ ಶೀಘ್ರ ಫಲದಾಯಕ ಮತ್ತು ಮಂಗಳಕರ ಹನುಮ ವ್ರತ ಕಥೆಯನ್ನು ಆಚರಿಸೋದ್ರಿಂದ, ಕೇಳೋದ್ರಿಂದ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತದೆ. ಲಾಭ, ಧನ, ಉತ್ತಮ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಮೃದ್ಧಿ ಜೊತೆಗೆ ಪುತ್ರ ಭಾಗ್ಯ ಅನ್ನೋದು ಕೂಡ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಸಂತಾನ ಪ್ರಾಪ್ತಿಯಾಗುತ್ತದಂತೆ ಈ ಹನುಮ ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ.
ಆಂಜನೇಯ ಸ್ವಾಮಿಗೆ ಸಂಕಟ ಮೋಚನ ಅಂತಲೂ ಕೂಡ ಕರೆಯಲಾಗುತ್ತದೆ. ಯಾಕಂದರೆ ಏನೇ ಒಂದು ಸಂಕಷ್ಟ ಇರಲಿ, ಎಲ್ಲ ಕೋರಿಕೆಗಳನ್ನ, ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸುತ್ತಾನೆ, ಬಗೆಹರಿಸುತ್ತಾನೆ ಅಂತ ನಂಬಿಕೆ ಇದೆ. ಆದ್ದರಿಂದ ಯಾರೆಲ್ಲ ಒಂದು ಅಷ್ಟಮ ಶನಿ ಇರುತ್ತೋ, 7.5 ಶನಿ ಇರುತ್ತೋ, ಶನಿ ದೋಷ ಇರುತ್ತೋ, ಒಂದು ಪಂಚಮ ಶನಿ ಇರುತ್ತೋ ಅಂಥವರು ಮುಕ್ತಿ ಹೊಂದಲು ಈ ದಿನ ಹನುಮದ್ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಈ ವ್ರತವನ್ನು ಆಚರಣೆಯನ್ನು ಮಾಡೋದಷ್ಟೇ ಅಲ್ಲ, ಪ್ರತಿ ಮಂಗಳವಾರ, ಶುಕ್ರವಾರನೂ ಕೂಡ
ಹನುಮನ್ ಅಷ್ಟೋತ್ತರ, ಹನುಮನ್ ಸ್ತೋತ್ರ, ಹನುಮನ್ ಚಾಲೀಸನ್ನ ಓದಬೇಕು ಮತ್ತೆ ಕೇಳಬೇಕು ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ಒಂದು ಆರೋಗ್ಯದ ಸಮಸ್ಯೆ ಇರುತ್ತೆ, ಮತ್ತೆ ಕೆಲವೊಬ್ಬರಿಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು ಅಥವಾ ಯಾವುದೇ ಒಂದು ಉದ್ಯೋಗ ಸಿಕ್ಕಿದ್ರೆ ಸಾಕಪ್ಪ ಅಂತ ತುಂಬಾನೇ ಒಂದು ಆರ್ಥಿಕ ಸಮಸ್ಯೆಯನ್ನ ಎದುರಿಸ್ತಿರ್ತಾರೆ. ಕೆಲವೊಬ್ಬರಿಗೆ ಮಕ್ಕಳೇ ಇರಲ್ಲ, ಒಂದು ಸಂತಾನ ಭಾಗ್ಯಕ್ಕಾಗಿ ಎಷ್ಟೊಂದು ಪೂಜೆಯನ್ನ ಮಾಡ್ತಿರ್ತಾರೆ. ಮತ್ತೆ ಒಂದು ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಯಾವುದೇ ಒಂದು ಕಷ್ಟ ಸಮಸ್ಯೆಗಳಿದ್ದರೂ ಕೂಡ ಈ ಹನುಮನ್ ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ತುಂಬಾ ಶೀಘ್ರವಾಗಿ ಫಲವನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಈ ವ್ರತವನ್ನ, ಈ ಹನುಮ ವ್ರತವನ್ನ ಆಚರಣೆಯನ್ನ ಮಾಡೋದಷ್ಟೇ ಅಲ್ಲ, ಪ್ರತಿ ಮಂಗಳವಾರ, ಶನಿವಾರ, ಶುಕ್ರವಾರನೂ ಅಷ್ಟೇ ಆಂಜನೇಯನ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು, ಅಷ್ಟೋತ್ತರ ಮತ್ತೆ ಹನುಮಾನ್ ಚಾಲೀಸನ್ನು ಹೇಳ್ಕೊಳ್ಳೋದ್ರಿಂದ ಅದೆಷ್ಟೋ ಕಷ್ಟಗಳು ಪರಿಹಾರವಾಗುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಒಂದು 21 ಅಥವಾ 11 ಅಥವಾ 108 ವೀಳ್ಯದೆಲೆಯನ್ನ ನಾವು ಶ್ರೀರಾಮ ಅಂತ ಬರೆದು ದೇವರಿಗೆ ಅರ್ಪಿಸೋದ್ರಿಂದನೂ ಕೂಡ ಕಷ್ಟಗಳೆಲ್ಲ ಕಳೆ ಪರಿಹಾರ ಸಿಗುತ್ತಂತೆ. ಜೊತೆಗೆ ಎಲ್ಲದೂ ಕೂಡ ಅನುಕೂಲ ಆಗುತ್ತದೆ ಅಂತ ನಂಬಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಹನುಮ ವ್ರತವನ್ನ ಆಚರಣೆಯನ್ನು ಮಾಡಿ ಈ ಹನುಮ ವ್ರತದ ದಿನ ಸುಂದರ ಕಾಂಡವನ್ನ ಜಪಿಸಬೇಕು ಅಂತಲೂ ಕೂಡ ಹೇಳ್ತಾರೆ. ಜೊತೆಗೆ ಮನೆಯಲ್ಲೂ ಕೂಡ ಪೂಜೆಯನ್ನ ಮಾಡಿ ದೇವಸ್ಥಾನಗಳಿಗೂ ಹೋಗಿ ದರ್ಶನಗಳನ್ನ ಮಾಡೋದು ಕೂಡ ತುಂಬಾನೇ ಒಳ್ಳೆಯದು ಅಂತಾನೆ ಹೇಳ್ಬೋದು. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ಉಪಯುಕ್ತ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. Thank you.